ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿನ್ನೆ ದಿನ ಮಾಡಿದ ಪತ್ರೊಡೆ ರೋಲನ್ನು ನಿಮಗೆ ತೋರಿಸಿದ್ದೇನೆ. ಅದನ್ನು ಇವತ್ತು ಈ ದಿನ ಏನೇನು ಮಾಡ್ಬೋದು ಅದರಿಂದ ಅಂತ ಇವತ್ತು ತೋರಿಸ್ಕೊಡ್ಲಿಕ್ಕಿದ್ದೇನೆ. ನೋಡಿ, ಒಂದು ಬಾಣಲೆ ಇಟ್ಟು ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಕೊಂಡು ಅದಕ್ಕೆ ಒಂದು ಚಮಚ ಉದ್ದಿನಬೇಳೆ, ಕಡಲೆಬೇಳೆ ಒಂದು ಚಮಚ, ಸಾಸಿವೆ ಹಾಕಿ ಚಟಪಟ ಸಿಡಿಯೋ ತನಕ ಒಗ್ಗರಣೆ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಒಂದು 4-5 ಒಣಮೆಣಸನ್ನು ಕಟ್ ಮಾಡಿ ಇದೇ ಒಗ್ಗರಣೆಗೆ ನೀವು ಹಾಕ್ಕೊಳ್ಳಿ. ಆಗ ತುಂಬಾ ಘಮ ಚೆನ್ನಾಗಿ ಬರ್ತದೆ, ಪರಿಮಳ ಒಳ್ಳೆಯದಾಗಿರ್ತದೆ, ನೋಡ್ಕೊಳ್ಳಿ. ಹಾಗೆ ಇದಕ್ಕೆ ಒಂದೆರಡು ಬೇವಿನ ಎಲೆಯನ್ನು ಹಾಕ್ಕೊಳ್ಳಿ ಒಗ್ಗರಣೆಗೆ, ಚೆನ್ನಾಗಿರ್ತದೆ. ಕೈ ಆಡಿಸ್ಕೊಳ್ಳಿ. ಹಾಗೆ ಕೈ ಆಡಿಸ್ಕೊಂಡು ಬೇವಿನ ಎಲೆ ಹಾಕಿ ಕೆಂಪಗಾಗೋ ತನಕ ಒಗ್ಗರಣೆ ಮಾಡ್ಕೊಳ್ಳಿ. ಈ ಕಡೆ ಒಂದು ಕಡೆ ಕಾಯಿಯನ್ನು ತುರಿದು ಒಗ್ಗರಣೆಗೆ ಹಾಕ್ಕೊಳ್ಳಿ. ಹಾಗೆ ಒಂದು 10 ಗ್ರಾಮ್ನಷ್ಟು ಬೆಲ್ಲ ಕೂಡ ಕೆರೆಸ್ಬಿಟ್ಟು ಹಾಕ್ಕೊಳ್ಳಿ. ಗಟ್ಟಿಯಾದರೆ ಅದು ಕರಗೋದಕ್ಕೆ ಲೇಟ್ ಆಗ್ತದೆ, ಚೆನ್ನಾಗಿರೋದಿಲ್ಲ, ಹಾಗೆ ಇರ್ತದೆ. ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಪತ್ರೊಡೆಗೆ ಹಾಕಿರ್ತೀರಿ, ಇದಕ್ಕೆ ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಹಾಗೆ ಬೆಲ್ಲ ಕರಗೋ ತನಕ ಇದನ್ನು ಮಿಕ್ಸ್ ಮಾಡ್ತಾ ಇರಿ. ಈ ಕಡೆ ಪತ್ರೊಡೆ ರೋಲನ್ನು ನಾವು ತೆಗೆದಿಟ್ಕೊಂಡಿದ್ದೇವಲ್ಲ, ಅದನ್ನು ಕಟ್ ಮಾಡಿ ಪೀಸ್ ಪೀಸ್ ಮಾಡಬೇಕು. ಹಾಗೆ ಇದು ತಣ್ಣಗಾದರೆ ಚೆನ್ನಾಗಿ ಪೀಸ್ ಮಾಡಲಿಕ್ಕೆ ಬರ್ತದೆ ಸ್ನೇಹಿತರೆ. ಇದು ನಾನು ಬಿಸಿ ಇರುವಾಗಲೇ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ, ಚೆನ್ನಾಗಿ ಪೀಸ್ ಮಾಡಲಿಕ್ಕೆ ಆಗೋದಿಲ್ಲ. ಆಗ ನಾನು ಆದಷ್ಟು ಮಾಡಿದ್ದೇನೆ, ಅರ್ಜೆಂಟ್ ಇರೋದ್ರಿಂದ ಬಿಸಿ ಇರುವಾಗಲೇ ಕಟ್ ಮಾಡಿದ್ದೇನೆ. ನೋಡಿ, ಕಟ್ ಮಾಡಿರುವಂಥ ಒಗ್ಗರಣೆಗೆ ಇದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇದು ಹಾಕಿ ಬಿಸಿ ಬಿಸಿ ಇರುವಾಗಲೇ ಮಿಕ್ಸ್ ಮಾಡಿ ಎಲ್ಲನೂ ಮಿಶ್ರಣ ಮಾಡಿಕೊಂಡ್ರೆ ತಿನ್ನೋದಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ ಸ್ನೇಹಿತರೆ. ಹುಳಿ, ಉಪ್ಪು, ಖಾರ ಎಲ್ಲ ಮಿಕ್ಸ್ ಆಗಿ, ಸಿಹಿ ಎಲ್ಲ ಮಿಕ್ಸ್ ಆಗಿ ತುಂಬಾ ಚೆನ್ನಾಗಿರ್ತದೆ. ನೋಡ್ಕೊಳ್ಳಿ, ಇದನ್ನು ಎಲ್ಲನೂ ಕೈಯಾಡಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಆಮೇಲೆ ನಾವು ಮಿಕ್ಸ್ ಮಾಡಿ ತಿನ್ನೋದಕ್ಕೆ ಪ್ಲೇಟಿಗೆ ಹಾಕ್ಕೊಂಡು ತಿನ್ನೋಣ. ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಇದರಿಂದ ಇನ್ನೊಂದು ವೆರೈಟಿ ರೆಸಿಪಿ ತಯಾರಿಸೋದು ಅಂತ ಹೇಳಿದರೆ, ನಾನು ಒಂದು 1/4 kg ಆಗುವಷ್ಟು ಕಡಲೆ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಒಂದು ಚಮಚ ಚಿಲ್ಲಿ ಪೌಡರ್, ಹಾಗೆ ಒಂದು ಚಮಚ ಕಾರ್ನ್ ಫ್ಲೋರ್, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಕಡಲೆ ಹಿಟ್ಟು ಹಾಕಿದ್ರಿಂದ ಗಂಟಾಗ್ತದೆ, ಅದು ಚೆನ್ನಾಗಿ ತಿರುಗಬೇಕು. ಒಂದು ಚಮಚ ಜೀರಿಗೆ ಹಾಕ್ಕೊಳ್ಳೋಣ. ನಿಮಗೆ ಬೇಕಾದಲ್ಲಿ 2 ಚಿಟಿಕೆ ಆಗುವಷ್ಟು ಸೋಡಾ ಪೌಡರನ್ನು ಹಾಕ್ಕೊಳ್ಳಿ. ನೋಡಿ, ಅದನ್ನು ಮಿಶ್ರಣ ರೆಡಿ ಮಾಡಿ ಇಟ್ಕೊಂಡು ನಾವು ಇಟ್ಕೊಂಡಿರುವಂಥ ಇನ್ನೊಂದು ರೋಲನ್ನು ಕಟ್ ಮಾಡ್ಕೊಳ್ಳೋಣ. ರೌಂಡಾಗಿ ಕಟ್ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳೋಣ. ಇದರಲ್ಲಿ ಎರಡು ವೆರೈಟಿಯನ್ನು ನಾವು ತಯಾರಿಸೋಣ.
ಒಲೆ ಮೇಲೆ ಬಾಣಲೆಗೆ ಎಣ್ಣೆ ಹಾಕಿ ಬಿಸಿ ಆಗಲಿಕ್ಕೆ ಇಡೋಣ. ರೋಲ್ ಕಟ್ ಮಾಡಿಕೊಂಡಿರೋದನ್ನು ನಾವು ಕಡಲೆ ಹಿಟ್ಟಿಗೆ ಹಾಕಿ ಪತ್ರೊಡೆ ಪೋಡಿಯನ್ನು ಮಾಡೋಣ. ಇದು ನಿಮಗೆ ಆ ಪತ್ರೊಡೆ ಸೈಡ್ ಬಿಚ್ಚಿ ಹೋಗ್ತದೆ ಅನಿಸಿದರೆ, ಅಭ್ಯಾಸ ಇಲ್ಲದಿದ್ದವರಿಗೆ ಒಂದು ಲವಂಗ ಕಡ್ಡಿಯನ್ನು ಚುಚ್ಚಿ ಮಾಡಿಕೊಳ್ಳಿ, ಆಗ ನಿಲ್ತದೆ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಪತ್ರೊಡೆ ಪಕೋಡವನ್ನು ನಾವು ಹಾಕೋಣ. ನಿಧಾನವಾಗಿ ಹಾಕಬೇಕು, ಕೈ ಜಾಗ್ರತೆ. ಹಾಗೆ ಎಣ್ಣೆ ಬಿಸಿಯಾದ ನಂತರ ಬೆಂಕಿಯನ್ನು ಸಣ್ಣಗೆ ಮಾಡಿಕೊಳ್ಬೇಕು. ಆಮೇಲೆ ಅದು ಮೇಲೆ ಬಂದ ನಂತರನೇ ಉಲ್ಟಾ ಹಾಕಬೇಕು. ಹೀಗೆ ಸಣ್ಣ ಉರಿಯಲ್ಲಿ ಕಾಯಿಸ್ತಾ ಕಾಯಿಸ್ತಾ ಅದು ಕೆಂಪಗಾಗೋ ತನಕ ಮಾಡಬೇಕು, ಕಾಯಿಸಬೇಕು. ನೋಡಿ, ಈಗ ಕೆಂಪಗಾಗಿದೆ, ಹೇಗೆ ಬನ್ಸ್ ಥರ ಬಂದಿದೆ ನೋಡ್ಕೊಳ್ಳಿ. ಅದು ಪತ್ರೊಡೆ ಒಳಗಿರೋದ್ರಿಂದ ದಪ್ಪನೇ ಬಂದಿದೆ. ಇದು 4 ಜನರಿಗೆ ತಿನ್ನಲಿಕ್ಕೆ ಆಗ್ತದೆ, ಕಟ್ ಮಾಡಿ ಹಾಗೆ ಚೆನ್ನಾಗಿರ್ತದೆ. ನೋಡಿ, ಕೆಂಪಗಾಗೋ ತನಕ ನಾನು 2 ಬಾರಿ ಹಾಕಿ ತೆಗೆದಿದ್ದೇನೆ. ಇದು ರೆಡಿಯಾಗಿದೆ. ಹಾಗೆ ನಾವು ಇನ್ನೊಂದಿಷ್ಟು ಉಳಿದು ರೋಲಲ್ಲಿ ಇನ್ನೊಂದು ವೆರೈಟಿಯನ್ನು ಮಾಡ್ಕೊಳ್ಳೋಣ. ದೋಸೆ ತವಾವನ್ನು ಗ್ಯಾಸ್ ಮೇಲಿಟ್ಟು 4-5 ಚಮಚ ಎಣ್ಣೆ ಹಾಕಿ ರೋಲ್ ಮಾಡಿ ಇಟ್ಕೊಂಡಂಥ ಪತ್ರೊಡೆ ಪೀಸನ್ನು ಕಾವಲಿಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಕಾವಲಿಗೆ ಹಾಕ್ಕೊಳ್ಳೋಣ. ಇದು ಕೂಡ ನಿಮಗೆ ಬಿಚ್ಚಿ ಹೋಗ್ತದೆ ರೋಲ್ ಅಂದ್ಕೊಂಡ್ರೆ ಒಂದು ಲವಂಗ ಕಡ್ಡಿಯನ್ನು ಹಾಕ್ಕೊಳ್ಳಿ. ಇದರ ಮೇಲ್ಗಡೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡು ಉಲ್ಟಾ ಹಾಕಿ ಉಲ್ಟಾ ಹಾಕಿ ಹಾಕಿ ಫ್ರೈ ಮಾಡಿ. ಇದು ಊಟಕ್ಕೆ ಒಂದು 10 ನಿಮಿಷ ಮೊದಲು ನೀವು ಮಾಡಿಕೊಂಡ್ರೆ ಕೆಂಪಗಾಗಿ ಚೆನ್ನಾಗಿರ್ತದೆ ಸ್ನೇಹಿತರೆ. ನೋಡಿ, ಈ ಥರ ಬರ್ತದೆ, ಬಿಸಿ ಬಿಸಿಯಾಗಿ ಚೆನ್ನಾಗಿರ್ತದೆ. ನೋಡಿ, ಎಲ್ಲನೂ ತೆಗೆದು ಪ್ಲೇಟಿಗೆ ಹಾಕ್ಕೊಂಡಿದ್ದೇನೆ. ಇದು ಕಟ್ ಮಾಡಿ ತಿನ್ನುವಾಗ ಯಾವ ಥರ ಇರ್ತದೆ ನೋಡಿ, ತುಂಬಾ ಟೇಸ್ಟಿಯಾಗಿದೆ. ಹಾಗೆ ಎಲ್ಲ ಸ್ನೇಹಿತರೆ ನೋಡಿ ಮಾಡಿ ಕಮೆಂಟ್ ಮಾಡಿ. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಪ್ಲೀಸ್. Thank you.